ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಈಗಾಗಲೇ ತಮ್ಮ ವಿಷಯಕ್ಕ ಗಮನದಲ್ಲಿರ್ತಕ್ಕಂಥ ವಿಷಯ, ಮಾನ್ವಿ ಪುರಸಭೆಯ 5 ಜನ ನಾಮನಿರ್ದೇಶಿತರು ಹಾಗೂ ನಗರ ಯೋಜನಾ ಪ್ರಾಧಿಕಾರದ ನಾಮನಿರ್ದೇಶಕರು, ಕವಿತಾಳ ಪಟ್ಟಣ ಪಂಚಾಯತ್, ಸಿರವಾರ ಪಟ್ಟಣ ಪಂಚಾಯತಿ ಈಗಾಗಲೇ ಸರ್ಕಾರದಿಂದ ನಾಮನಿರ್ದೇಶಿತರ ಯಾದಿ ಬಿಡುಗಡೆಗೊಳಿಸಿದೆ. ಪಕ್ಷದ ಮುಖಂಡರುಗಳು ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮುಸ್ಲಿಂ ಸಮಾಜ 99% ಕಾಂಗ್ರೆಸ್ ಪಕ್ಷಕ್ಕೆ ಇಡೀ ಮಾನ್ವಿ ವಿಧಾನಸಭಾ ಕ್ಷೇತ್ರಕ್ಕೆ ಬೆಂಬಲವಾಗಿ ನಿಂತಿರ್ತಕ್ಕಂಥದ್ದು ನಮಗ ನಿಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆದ್ರೆ ಯಾವ ಕಾರಣಕ್ಕಾಗಿ 2 ಪಟ್ಟಣ ಪಂಚಾಯತಿ ಮತ್ತು ಪುರಸಭೆಯಲ್ಲಿ ಒಂದು ಸಹ ಮುಸ್ಲಿಂ ಸಮುದಾಯಕ್ಕೆ ಸಂಬಂಧಪಟ್ಟಂತ ನಾಮನಿರ್ದೇಶನಗಳು ಕೊಡ್ತಾ ಇಲ್ಲ. ಈಗಾಗಲೇ ಪಟ್ಟಣ ಪಂಚಾಯತ್ ಸಿರವಾರ ಮತ್ತು ಕವಿತಾಳ ಬಂದ್ಬಿಟ್ಟಿದೆ. ಈಗ ಪುರಸಭೆ ಮಾನ್ವಿದು ಬಂದಿದೆ. ಅದೇ ಕ್ಲಾರಿಫಿಕೇಶನ್ ತಗೊಳ್ಳಿಕ್ಕೆ ಸರ್ಕಾರದಿಂದ ಆದೇಶ ಕೊಟ್ಟಿದ್ದಾರೆ. ಕೇಶವ್ ಒಂದು DC ಕಡೆಯಿಂದ ಬಂದ ಪುರಸಭೆಯವರು ಇವತ್ತಿಲ್ಲ ನಾಳೆ ತಗೊಂಡು ಸಬ್ಮಿಟ್ ಮಾಡ್ಲೇಬೇಕು, ಅದನ್ನು ಕೊಡ್ತಾರೆ. ಈಗ ಆಯ್ತು, ಅದರಲ್ಲಿ ಬಂದಿರತಕ್ಕಂಥ ವ್ಯಕ್ತಿಗಳನ್ನು ನೋಡಿದ್ರೆ ನನ್ನ ಗಮನಕ್ಕಿರ್ತಕ್ಕಂಥದ್ದು ವಾರ್ಡ್ ನಂಬರ್ 17ರ ಸಾರಿ 16 ಒಂದು ಲೇಡಿ ನಾಮಿನೇಟ್ ಹಾಕಿದ್ದಾರೆ. ಅದು ಮೂಲತಃ ಹಿಂದೆ ನಮ್ಮ ವಿಧಾನಸಭಾ ಚುನಾವಣೆಯಲ್ಲಿ ಬೇರೆ ಪಕ್ಷಕ್ಕೆ ರಾಜಾರೋಷವಾಗಿ ತಿರುಗಾಡಿ ಮಾಡಿದ್ದಾಳೆ ಅಮ್ಮ. ತದನಂತರ ಯಾರ ಅನುಮತಿ ಮೇರೆಗೆ ಅವ್ರನ್ನ ಯಾರ ಒಂದು ಒತ್ತಾಯದ ಮೇರೆಗೆ ಹಾಕಿದ್ದಾರೆ ಅನ್ನೋದು ನನಗಂತೂ ಗೊತ್ತಿಲ್ಲ. ನಾನು ಯಾಕೆ ಹಾಕಿರಂತ ಕೇಳಕ್ ನಮಗ್ ಹಕ್ಕೈತೆ, ಕಾರ್ಯಕರ್ತರಿದ್ದೀವಿ. ಸತತ 2.5 ದಶಕಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಸೇವೆ ಮಾಡಿದ್ದು ಕೇಳಕ್ ನನಗೆ ಹಕ್ಕೈತೆ, ಬಾಜಪ್ತ ಕೇಳ್ತೇನೆ ನಾನು. ನನಗೆ ಯಾಕೆ ಕೇಳ್ತೀರ ಅನ್ನೋದು ಕೇಳೋದನ್ನು ಮತ್ತೆ ಯಾರಿಗೂ ಇಲ್ಲ. ನಮ್ಮ ನಾಯಕರಿಗೆ ನಾನು ಕೇಳೋ ಹಕ್ಕೈತೆ, ಕೇಳ್ತೇನೆ ನಾನು. ಮಾಡಿದ್ದಾರೆ ಅವ್ರು, ಹೆಂಗ್ ಮಾಡಿದ್ದಾರೆ, ಎದಕ್ ಮಾಡಿದ್ದಾರೆ ಅದು ಗೊತ್ತಿಲ್ಲ. ಇಡೀ ವಿಧಾನಸಭಾ ಕ್ಷೇತ್ರದಲ್ಲಿ ಕೇವಲ ನಮ್ಮ ಪಕ್ಷದ ಹಿರಿಯ ಮುಖಂಡರಾಗಿರ್ತಕ್ಕಂಥ ಹಿಂದಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಅವ್ರೇನ್ ಮೊನ್ನೆ ರಾಜೀನಾಮೆ ಕೊಟ್ಟಾರ ಅಂತೇಳಿ ನನಗಂತೂ ಗೊತ್ತಿಲ್ಲ. ವಿಚಾರ ಯಾರು ಹೇಳಿದ್ರು, ಈಗ 2.5 ತಿಂಗಳಾಗಿತ್ತು ರಾಜೀನಾಮೆ ಕೊಟ್ಟ ಅಂತ ಹೇಳ್ತಾ ಇದ್ದಾರೆ. ನನಗೆ ಆ ವಿಚಾರ ಗೊತ್ತಿಲ್ಲ. ಅಧ್ಯಕ್ಷರು ಗಫೂರ್ ಸಾಬ್ ಅವರು ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದಾರೆ. ಅದು ನಮ್ಗೆ ಸಂತೋಷ ವಿಚಾರ. ನಮ್ಮ ಪಕ್ಷದ ಹಿರಿಯ ಮುಖಂಡರಿದ್ದಾರೆ, ಅವ್ರು ಅಧ್ಯಕ್ಷ ಮಾಡ್ಯಾರ, ಬಹಳ ಸಂತೋಷ ವಿಚಾರ. ಜೊತೆ ಜೊತೆಯಲ್ಲಿ ನನ್ನನ್ನು ನೀವು ಯಾಕೆ ಮಾಡಿಲ್ಲ ಅಂತೇಳಿ ಕೇಳಕ್ಕೂ ನನಗೆ ಹಕ್ಕೈತಿ. ಯಾವ್ದ್ರಲ್ಲಿ ಒಂದಲ್ಲಿ ಸ್ಥಾನಮಾನ ನಮಗಾದ್ರೂ ಕೊಡ್ಬೇಕಾಗಿತ್ತು. ನನಗ್ ಕೊಡೋದಾಗಿಲ್ಲ, ನನಗೆ ಆ ಕೆಪಾಸಿಟಿ ಇಲ್ಲ, ನನಗೆ ಅರ್ಹತೆ ಇಲ್ಲ, ನಾವೊಬ್ಬ ಅವಿದ್ಯಾವಂತ ಅಂಬುದು ನಿಮ್ಗೆ ಗೊತ್ತಿದ್ರೆ ನನ್ನ ಸಮುದಾಯದಿಂದ ಬೇರೆಯವರು ಹಾಕಬೇಕಾಗಿತ್ತು. ನಾನು ಅವಿದ್ಯಾವಂತನೇ ಅಂತೇಳಿ ನಿಮ್ಗೆ ತಿಳಿದಿದ್ರೆ ಬೇರೆಯವ್ರನ್ನ ಹಾಕೋಬೇಕಾಗಿತ್ತು. ಮಾನವೀಯ ಕೊಡಕ್ಕಾಗಿಲ್ಲ ಅಂದ್ರೆ ಕವಿತಾಳ ಮತ್ತು ಸಿರುವಾರದಲ್ಲಿ ಕೊಡ್ಬೇಕಾಗಿತ್ತು. ನನ್ನ ಪ್ರಶ್ನೆ ಇಷ್ಟೇ, ಕೇವಲ ಪಕ್ಷದಲ್ಲಿ ನಾವು ಕೆಲಸ ಮಾಡ್ಲಿಕ್ಕೆ ಸೀಮಿತ ಇದೀವ, ಅಧಿಕಾರ ಅನುಭವಿಸ್ಲಿಕ್ಕೆ ನಮಗೆ ಹಕ್ಕಿಲ್ವಾ? ಕೇಳಬಾರ್ದ? ಸತತ ನನಗೆ 3 ಬಾರಿ ಯುವ ಕಾಂಗ್ರೆಸ್ ಅಧ್ಯಕ್ಷನಾಗಿ ತಪ್ಪಿಸಿದ್ರಿ, ಆಗ್ಲೂ ನಾನು ಸೈಲೆಂಟ್ ಇದ್ದೆ. 2 ಸಾರಿ ನಾನು ಪುರಸಭೆ ಚುನಾವಣೆ ಟಿಕೆಟ್ ಕೇಳಿದೆ, ಆಗ್ಲೂ ಸಹ ಸುಮ್ಮನಿದ್ದೆ. ಈಗಲೂ ಸಹ ನಾನು ನಿಮ್ಗೆ ಕೇಳ್ತಾ ಇರೋದು ಇಷ್ಟೇ, ಮನವಿ ಮಾಡ್ಕೊಳ್ತಾ ಇರೋದು ಇಷ್ಟೇ. ಹಿಂದೆ ಮಾಡಿರ್ತಕ್ಕಂಥ ತಪ್ಪನ್ನು ನಾವು ಪರಿವರ್ತನೆ ಮಾಡಬಾರದು. ಏನಾಗಿದೆ, ಯಾಕೆ ನಮ್ಮನ್ನು ಕಂಡ್ರೆ ಅಷ್ಟೊಂದು ಅಲರ್ಜಿ ಕಾಂಗ್ರೆಸ್ ಪಕ್ಷದಲ್ಲಿ? ನನ್ನನ್ನು ಕಂಡ್ರೆ ಯಾಕೆ ಅಲರ್ಜಿ ಅಷ್ಟೊಂದು? ನಮ್ಮಲ್ಲಿ ಇರ್ತಕ್ಕಂಥ ಯುವ ನಾಯಕರಿಗೆ ಅಲರ್ಜಿನಾ ಅಥವಾ ಹಿರಿಯ ಮುಖಂಡರಿಗೆ ಅಲರ್ಜಿನಾ? ನಾನು ನಿಯತ್ತಾಗಿ ಪಕ್ಷಕ್ಕೆ 24 ತಾಸು 24 hours into 7 ಕೆಲಸ ಮಾಡೋದ್ ತಪ್ಪ? ನನ್ನನ್ನು ಯಾಕೆ ಇಂಥ ಬರೀ ಕೀಳಾಗಿ ನೋಡ್ತಾ ಇದ್ದೀರಿ? ಯಾಕೆ ನಾನು ಬಾಲೆಡ್ಡೆ ಇಲ್ಲ ಅಂತ ಅರ್ಥನ ಇದ್ರದ್ದು? ಏನ್ ನನ್ನ ಹತ್ರ ನನಗೆ ಸಂಬಂಧಿಕರು ಯಾರಿಲ್ಲ ಅಂತ ಅರ್ಥನ? ನಾನು ಸಂಬಂಧಿಕರ ರಾಜಕಾರಣ ಮಾಡ್ತಕ್ಕಂತಲ್ಲ, ನನ್ನ ಶಕ್ತಿ ಮೀರಿ ನಾನು ಪ್ರಾಮಾಣಿಕತೆಯಿಂದ ಪಕ್ಷಕ್ಕೆ ದುಡಿದಕ್ಕೋಸ್ಕರ ನಮ್ಮ ನಾಯಕರಾಗಿರ್ತಕ್ಕಂಥ ಬೋಸರಾಜ್ ಸಾಹೇಬ್ರು ಹಾಗೂ ರವಿ ಬೋಸರಾಜ್ ಅವರು ಮತ್ತೆ ಅಂಬೈ ಸಾಹೇಬ್ರವರು ನನ್ನ ಒಂದು ಸ್ಥಾನಕ್ಕೆ ತಗೊಂಬಂದ್ ಕುಂದ್ರಿಸ್ಯಾರ, ಇಲ್ಲ ಅಂತ ಹೇಳಂಗಿಲ್ಲ. ನಾನು ಆ ಸ್ಥಾನಕ್ಕೆ ಕೂಡ್ಬೇಕಾದ್ರೆ ಅರ್ಹತೆನೇ ಬೇಕಿತ್ತು. ನನ್ನ ಏನೋ ಒಂದು ಮಾಡಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಅಂತೇಳಿ ನಾನು ಆ ಸ್ಥಾನಕ್ಕೆ ಕೂಡಿಸ್ಯಾರ. ಆದ್ರೆ ವಿನಾಕಾರಣ ಆ ಸ್ಥಾನ ಯಾವುದು ಅಲ್ಲ. ಸೋಷಿಯಲ್ ಮೀಡಿಯಾ ಅದೇನು KPCC ಇಲ್ಲ, ಯಾವ್ದು ಕಡೆಯಿಂದ ನಮ್ಗೆ ಆದೇಶ ಇಲ್ಲ. ನಾನು ಸಾಹೇಬ್ರುಗಳು ಮೂವರದು ಏನಿದೆ ಬರ್ತಕ್ಕಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಸತತ 2.5 ವರ್ಷದಿಂದ. ಈ ಹಿಂದಿನ ನಮ್ಮ ಪರಾಜಿತ ಅಭ್ಯರ್ಥಿ ಆ ಸಮಯದಲ್ಲಿ JDS ನ ಶಾಸಕರಿದ್ದ ಸಂದರ್ಭದಲ್ಲಿ ಪಕ್ಷಕ್ಕೆ ಒಂದು ಹುರುಪನ್ನು ತುಂಬಲಿಕ್ಕೆ ಸತತವಾಗಿ 3 ವರ್ಷ ನಾನು ಹಾಲಿ ಶಾಸಕರ ವಿರುದ್ಧವೇ ಹೋರಾಟ ಮಾಡಿದ್ದೀನಿ ಸೋಷಿಯಲ್ ಮೀಡಿಯಾದಲ್ಲಿ. ಅದು ಸಹ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ನನ್ನ ಕಂಡ್ರಿಗೆ ಯಾಕೆ ನಿಮ್ಗೆ ಇಷ್ಟೊಂದು ಅಲರ್ಜಿ? ನನ್ನ ಏಕೈಕ ಪ್ರಶ್ನೆ. ಜೊತೆಗೆ ನನ್ನ ಸಮುದಾಯಕ್ಕೆ ಯಾಕೆ ಕೊಟ್ಟಿಲ್ಲ? ಕೇಳೋ ಹಕ್ಕು ನಮಗಿದೆ, ನಾನು ಕೇಳ್ತಾ ಇದ್ದೇನೆ. ನಾನು ಹಿರಿಯನಾಗಿದ್ದೇನೆ, ನನಗೂ 2.5 ದಶಕಗಳ ಕಾಲ ನಾನು ಪಕ್ಷದಲ್ಲಿ ಒಬ್ಬ ನಿಯತ್ತಿನ ಸಿಪಾಯಿಗೆ ಕಾರ್ಯನಿರ್ವಹಿಸಿದ್ದೇನೆ. ಅದು ನಿಮ್ಗೆಲ್ಲರಿಗೂ ಗೊತ್ತೈತೆ. ಇಡೀ ಮಾನ್ವಿ ವಿಧಾನಸಭಾ ಕ್ಷೇತ್ರದ 276 ಬೂತ್ಗಳಲ್ಲಿ ಸತ್ತರ್ ಬಂಗ್ಲೆವಾಲೆ ಪಕ್ಷಕ್ಕೆ ದುಡಿದಾನಿಲ್ಲ ಅಂತ ಕೇಳಿದ್ರೆ ಯಾರಾದ್ರೂ ಹೇಳ್ತಾರೆ. ಕೆಲವು ಕಾಣದ ಕೈಗಳು ನನ್ನ ಸಹಪಾಠದಲ್ಲಿರ್ತಕ್ಕಂಥವ್ರು ನನ್ನನ್ನು ತುಳಿಯಲಿಕ್ಕೆ ತಮ್ಮ ಒಂದು ಸಂಬಂಧಗಳನ್ನು ರಾಜಕೀಯವಾಗಿ ಪಿತೂರಿ ನಡೆಸಿ ಇದು ಕೆಲಸ ಮಾಡ್ತಾ ಇದ್ದೀವಿ. ಇದು ಇಲ್ಲಿಗೆ ನಿಲ್ಬೇಕು. ಇಲ್ಲ ನಾನು ಯಾರಿಗೆ ಏನ್ ಹೇಳ್ಬೇಕು ಅದನ್ನ ವಿಚಾರ ನಾನು ಹೈಕಮಾಂಡ್ಗೆ ಹೆಂಗ್ ಮುಡಿಸ್ಬೇಕು ನಮ್ಗೆ ಗೊತ್ತೈತೆ, ಮುಡಿಸ್ತೀನಿ. ವಿನಾಕಾರಣ ಕೇವಲ ಎಲ್ಲೋ ಒಂದು ಕುಂತು ಕೆಲಸ ಮಾಡಿದ್ರೆ ಒಳ್ಳೇದಲ್ಲ. ಪಕ್ಷಕ್ಕೆ ನಿಯತ್ತಾಗಿ ದುಡಿದವ್ರು ಯಾರ್ಯಾರಿದ್ದಾರೆ ಯಾರಿಲ್ಲ ಅವ್ರನ್ನೆಲ್ಲ ನೋಡಿ. ನಾನು ಯಾರಿಗೆ ಮಾಡಿದ್ರು ಅದು ತಪ್ಪಂತ ನಾನು ಹೇಳ್ತಾ ಇಲ್ಲ, ಆದ್ರೆ ಪಕ್ಷಕ್ಕಾಗಿ ದುಡಿದವ್ರು ಗಣನೆ ತಗೊಳ್ರಿ. ಆ ಮಹಿಳೆ ನೀವು ಮಾಡಿರೋದು ಈಗಲೂ ನಾನು ಪುನರಾವರ್ತನೆ ಮಾಡ್ತಾ ಇದ್ದೀನಿ. 16ನೇ ವಾರ್ಡಿನಲ್ಲಿ ರಾಜಾರೋಷವಾಗಿ ಬೇರೆ ಪಕ್ಷಕ್ಕೆ ಆ ಎಮ್ಮ ಮಾಡಿದ್ದು ನಮ್ಮ ತಲ್ಲಿ ಪ್ರೂಫ್ ಇದಾವ. ಅದನ್ನ ಇವತ್ತಿಲ್ಲ ನಾಳೆ ನಾನು ಬಹಿರಂಗಪಡಿಸ್ತೀನಿ. ನಾನು ಯಾರ ಅಣಿತಿ ಮೇರೆಗೆ ಅದು ಕೆಲಸ ಮಾಡಿದ್ರೆ ನನಗೆ ಗೊತ್ತಿಲ್ಲ. ನನಗ ಆ ಸಮುದಾಯದ ಬಗ್ಗೆ ಅಪಾರವಾದ ಗೌರವ ಐತೆ, ಹೆಣ್ಣಿನ ಬಗ್ಗೆನೂ ಅಪಾರವಾದ ಗೌರವ ಐತೆ. ಆದ್ರೆ ಪಕ್ಷದ ವಿಚಾರ ಬಂದಾಗ ಅನಿವಾರ್ಯತೆ ನಾವು ಮಾತಾಡ್ಲೇಬೇಕು. ಪಕ್ಷದಲ್ಲಿ ಇರ್ತಕ್ಕಂಥದ್ದು ಹಿರಿತನವನ್ನು ನಾನು ಇದು ತಪ್ಪು ಅಂತೇಳಿ ವಾದ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರನ್ನೂ ಸಹ ಮುಂದಿನ ದಿನಗಳಲ್ಲಿ ಈ ರೀತಿ ಕೀಳಾಗಿ ನೋಡ್ಬೇಡ್ರಿ. ಪಕ್ಷಕ್ಕೆ ನೀವೆಷ್ಟು ಅಮೂಲ್ಯವೋ ಅಷ್ಟು ಸಹ ನಾವು ಅಮೂಲ್ಯವೇ. ಇದನ್ನ ಅರ್ಥ ಮಾಡಿಕೊಳ್ರಿ. ಸಮಾಜಕ್ಕೆ ಮುಂದಿನ ದಿನಗಳಲ್ಲಿ ಒಂದು ಸ್ಥಾನಮಾನ, ಉನ್ನತ ಸ್ಥಾನಮಾನ ಕೊಟ್ಟು ಪ್ರೋತ್ಸಾಹಿಸಿದ್ರೆ ತುಂಬಾ ಒಳ್ಳೆಯದು ಎಂಬುದು ನನ್ನ ಅಭಿಪ್ರಾಯ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.